ಪ್ಪ ನಾನು ಯಾವಾಗಲೂ ಪ್ರತಿ ವರ್ಷ ಕೂಡ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ ನನ್ನೆಲ್ಲ ಶುಭಗಳಲ್ಲೂ ಬರ್ತೀನಿ ಕಷ್ಟದಲ್ಲೂ ಬರ್ತೀನಿ ಸುಖದಲ್ಲೂ ಬರ್ತೀನಿ ಇದು ನಮ್ಮ ಮಠ ಸೊ ತಮಗೆಲ್ಲ ಗೊತ್ತಿರುವಂಥ ವಿಚಾರ ವಸ್ತೇನಿಲ್ಲ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ ನನ್ನೆಲ್ಲ ಶುಭಗಳಲ್ಲೂ ಬರ್ತೀನಿ ಕಷ್ಟದಲ್ಲೂ ಬರ್ತೀನಿ ಸುಖದಲ್ಲೂ ಬರ್ತೀನಿ ಇದು ನಮ್ಮ ಮಠ ಸೊ ತಮಗೆಲ್ಲ ಗೊತ್ತಿರುವಂಥ ವಿಚಾರ ವಸ್ತೇನಿಲ್ಲ ಸೊ ಅದರಿಂದ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮ ನಡೀತಾ ಇದೆ ಅದರಲ್ಲಿ ಭಾಗಿಯಾಗಬೇಕು ಅಂತ ಬಂದಿದ್ದೀನಿ ಏಳನೇ ತಾರೀಕು ಸಿ ಇ ಸಿ ಇದೆ ಬಹುಶ ಏಳನೇ ತಾರೀಕು ಆದರೆ ಎಕ್ಸ್ಪ್ರೆಸ್ ನನಗೆ ತೀರಾ ವಿರೋಧ ವ್ಯಕ್ತಪ್ರಸಾರ್ಥ ಮಾಧಾಸ್ವಾಮಿ ಅವ್ರು ಕೂಡ ಅದು ಬಂದಿದೆ ಅದನ್ನು ನಾವೆಲ್ಲ ಕಳ್ಸ್ಕೊಟ್ಟಿದ್ದೀವಿ ಈ ಮೇಲೆ ಹಾಕಿದ್ದಾರೆ ಅದು ಏನಂತ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಆ ಪೊಲೀಸ್ ಅಧಿಕಾರಿಗಳಿಗೆ ಕಳ್ಸ್ಕೊಟ್ಟಿದ್ದೀವಿ ನೋಡಿ ನನ್ನ ಭದ್ರತೆ ಇರಲಿ ನನ್ನ ಭದ್ರತೆ ಏನು ಆಗೋದಿಲ್ಲ ರಾಜ್ಯವನ್ನು ನಾವು ಸುಭಿಕ್ಷವಾಗಿ ಬೆಂಗಳೂರು ನಗರ ರಾಜ್ಯನ ಕಾಪಾಡಬೇಕು ನಮ್ಮ ಪೊಲೀಸವರು ಅದನ್ನೆಲ್ಲ ಗಮನಿಸ್ತಾರೆ ಅದು ಬಂದಿದೆ ಅದನ್ನು ನಾವೆಲ್ಲ ಕಳಿಸ್ಕೊಟ್ಟಿದ್ದೀವಿ ಈ ಮೇಲ್ ಹಾಕಿದ್ದಾರೆ ಅದೇನಂತ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಕಳ್ಸಿಕೊಟ್ಟಿದ್ದೀವಿ ನೋಡಿ ನನ್ನ ಭದ್ರತೆ ಇರಲಿ ನನ್ನ ಭದ್ರತೆ ಏನು ಆಗೋದಿಲ್ಲ ರಾಜ್ಯವನ್ನು ನಾವು ಸುಭಿಕ್ಷವಾಗಿ ಬೆಂಗಳೂರು ನಗರ ರಾಜ್ಯನ ಕಾಪಾಡಬೇಕು ನಮ್ಮ ಪೊಲೀಸವರು ಅದನ್ನೆಲ್ಲ ಗಮನಿಸ್ತಾರೆ